ಸಂಘಟನೆಗಳ ಒಕ್ಕೂಟದಿಂದ ಕ್ರಾಂತಿಕಾರಿ ಪಾದಯಾತ್ರೆ ಮೂಲಕ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಹಿಡಿದು ಬೆಂಗಳೂರಿನ ತನಕ ಪಾದಯಾತ್ರೆ ಮೂಲಕ ಹೋರಾಟ ಮಾಡ್ಕೊಂಡು ಬಂದು ಇಲ್ಲಿ ಫ್ರೀಡಮ್ ಪಾರ್ಕಲ್ಲಿ ನಮ್ಮ ಭೀಮ ಸೈನಿಕರು ಹೋರಾಟವನ್ನು ಮಾಡ್ತಾ ಇದ್ದಾರೋ, ಈ ಹೋರಾಟ ಮಾಡ್ತಾ ಇರೋ ಹಿನ್ನೆಲೆಯನ್ನು ನಾವು ನೋಡ್ತಾ ಇದ್ದರೆ ಸರ್ಕಾರ ಇವ್ರ ಬಗ್ಗೆ ಯಾವುದೇ ರೀತಿಯಲ್ಲಿ ಅವರು ಕಾನೂನು ಕ್ರಮ ಕೈಗೊಳ್ಳೋ ಲಕ್ಷಣ ಕಾಣ್ತಾ ಇಲ್ಲ. ಯಾಕಂದರೆ ಮೊನ್ನೆ ಹೇಳಿದ್ರು, ಒಂದು 2-3 ದಿನದಲ್ಲಿ ನಾವು ನಿಮ್ಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿದ್ರು, ಕೊಡಲಿಲ್ಲ. ಆಮೇಲೆ ನಮ್ಮ ಭಾಸ್ಕರ್ ಪ್ರಸಾದ್ ಅವ್ರಿಗೂ ಮತ್ತು ನಮ್ಮ ಭೀಮಾ ಸೈನಿಕರಿಗೂ ಮತ್ತು ನಮ್ಮ ಸಂಘಟನೆಯವರಿಗೆಲ್ಲ ಹೇಳಿದ್ರು, ನಿಮಗೆ ವಿಶೇಷವಾಗಿ ಒಂದು ಮೀಟಿಂಗ್ ಕರೆದು ನಿಮ್ಮ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ತೀನಿ ಅಂತ ಹೇಳಿದ್ರು, ಅದು ಮಾಡಲಿಲ್ಲ. ಆಮೇಲೆ ಮಾದೇವಪ್ಪನವ್ರು ದೊಡ್ಡದಾಗಿ ಹೇಳಿದ್ರು ಏನಂತ, ನಾವು ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿ ಜಾರಿ ಮಾಡೋವರೆಗೂ ನಾವು ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಲ್ಲ ಅಂತ ಹೇಳ್ತಾರೆ. ಈಗ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಸುಮಾರು ಕಡೆ ತುಂಬ್ತಾ ಇದ್ದಾರೆ. ಇದು ಮಾತಿಗೆ ತಪ್ಪಿದ್ದು ಸರ್ಕಾರ ಆಗ್ಬಿಡ್ತದೆ. ಇದು ಮಾದೇವಪ್ಪನವರು ಈಗ ತಾನೇ ಅಂಬೇಡ್ಕರ್ ಭವನದಲ್ಲಿ ಮೀಟಿಂಗ್ ಕರೆದಿದ್ರು. ಡಾಕ್ಟರ್ ಜಗಜೀವನ್ ರಾಮ್ ಜಯಂತಿ ಮತ್ತು ಅಂಬೇಡ್ಕರ್ ಜಯಂತಿಯ ವಿಚಾರವಾಗಿ ಎಲ್ಲ ಸಂಘಟನೆ ಕಾರ್ಯಕರ್ತರುಗಳನ್ನೆಲ್ಲ ಕರೆದಿದ್ರು. ಈಗ ಅವಲ್ಲಿ ಹೇಳಿದವ್ರೆ ಏನಂತ, ನಾವು ಬ್ಯಾಕ್ಲಾಗ್ ಹುದ್ದೆಗಳು ಯಾವುದೇ ಕಾರಣಕ್ಕೆ ತುಂಬಲ್ಲ ಅಂತ ಹೇಳೋರೆ. ಈಗ ನಾವು ಇಲ್ಲಿ ಬಂದು ನೋಡ್ತಾ ಇದೀವಿ, ತುಂಬಿದ್ದಾರೆ ಅಂತ ಹೇಳಿ ಮಾಹಿತಿ ಬಂದಿದೆ. ಯಾವುದೇ ಕಾರಣಕ್ಕೂ ಆ ಕೆಲಸ ಆಗಬಾರ್ದು. ಅದಾದರೆ ನಾವು ಯಾವುದೇ ಕಾರಣಕ್ಕೂ ಮುಂದೆ ನಡೆಯುವಂಥ ಜಗಜೀವನ್ ರಾಮ್ ಜಯಂತಿನೂ ಮಾಡೋದಕ್ಕೆ ಬಿಡಲ್ಲ. ಯಾಕಂದರೆ ಯಾವುದೇ ಆಮೇಲೆ ಸರ್ಕಾರ ಇದಕ್ಕೆ ಭಾಳ ನಿಷ್ಠುರ ಆಗಬೇಕಾಗುತ್ತೆ. ಈಗ ಮತ್ತೆ ಈಗ ಚಾಮರಾಜನಗರದಿಂದ ಹೋರಾಟ ಮಾಡೋದಕ್ಕೆ ಹಮ್ಮಿಕೊಂಡಿದ್ದಾರೆ, ಅಲ್ಲಿ ರೆಡಿಯಾಗಿದ್ದಾರೆ. ಇನ್ನು ಇವತ್ತು ಸಾಯಂಕಾಲ ಇಲ್ಲ ನಾಳೆ ಬೆಳಗ್ಗೆ ಒಳಗಡೆ ನಮಗೆ ಮಾಹಿತಿ ಕೊಟ್ಟು ಒಂದು ವಿಶೇಷ ಸಭೆ ಕರಿತೀನಿ ಅಂತೇಳಿ ಪೊಲೀಸರ ಮೂಲಕ ಸರ್ಕಾರಕ್ಕೆ ಒಂದು ಒತ್ತಡ ಆಗಿದೆ. ಅದ್ರ ಮೂಲಕ ಒಂದು ವ್ಯವಸ್ಥಿತವಾಗಿ ನಮಗೆ ನ್ಯಾಯ ಸಿಗಬೇಕು, ಒಂದು ಸಭೆ ಆಗಬೇಕು. ಆ ಸಭೆಯಲ್ಲಿ ನಮ್ಮ ಹೋರಾಟಗಾರರಾದ ನಮ್ಮ ಭಾಸ್ಕರ್ ಪ್ರಸಾದ್ ಅವರು ಮತ್ತು ನಮ್ಮ ಭೀಮ ಸೈನಿಕರು ಮತ್ತು ಏನು ನಮ್ಮ ಮಾದಿಗರ ಹೋರಾಟಗಾರರಿದ್ದಾರೆ ಅವ್ರ ಸಮ್ಮುಖದಲ್ಲಿ ಹೋರಾಟದ ಹಿನ್ನೆಲೆಯನ್ನು ತಿಳ್ಕೊಂಡು ಮತ್ತು ನಮ್ಮ ನ್ಯಾಯ ಸಿಗಬೇಕು. ನ್ಯಾಯ ಸಿಕ್ಕಲಿಲ್ಲ ಅಂದರೆ ನಮ್ಮ ಹೋರಾಟ ನಾವು ಮುಂದುವರಿಸ್ತೀವಿ ಅಂತೇಳಿ ಈ ಒಂದು ಸರ್ಕಾರಕ್ಕೆ ಇವತ್ತು ಮತ್ತೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಈಗ 2 ತಿಂಗಳು ಗಡುವು ಕೊಟ್ಟಿದ್ದಾರೆ, 2 ತಿಂಗಳ ತನಕ ಹೋರಾಟ ಮುಂದುವರಿಯುತ್ತೆ.
100% ಮಾಡೇ ಮಾಡ್ತೀವಿ. ಅದೇ 2 ತಿಂಗಳಲ್ಲ, ಅವ್ರು 3 ತಿಂಗಳು ಕೊಟ್ಟರು ಅವ್ರು ನಮಗೆ ಜಯ ಸಿಗೋರ್ಗೆ ಇಲ್ಲಂದ್ರೆ ಎದ್ದೋಗಲ್ಲ. ಈ ಮಾದಿಗರದ ನಿಲುವೇನಾಗ್ಬಿಡೋದು ಅಂದರೆ ಇಲ್ಲಾಂದ್ರೆ ನಮಗೊಂದು ಅವಮಾನ ಆದಂಗೆ ಆಗ್ಬಿಡ್ತದೆ ನಮಗೆ. ಈ ಅವಮಾನಕ್ಕೆ ಅವರು ತಲೆ ಬಾಗಬೇಕಾಗುತ್ತೆ. ಯಾಕಂದ್ರೆ ಸರ್ಕಾರ, ಯಾಕಂದ್ರೆ ಸಿದ್ದರಾಮಯ್ಯನ ಒಂದು ಆವತ್ತು ನಾನು ದಿನ ಹೇಳ್ತಾ ಇರ್ತೀನಿ, ದಿನಕ್ಕೊಂದೊಂದು ಮಾತಾಡ್ತಾನೆ, ದಿನಕ್ಕೊಂದೊಂದು ಮಾತಾಡ್ತಾನೆ ಅಂತಂದೇಳಿ. ಆ ಯಪ್ಪನ ಡಾಟಾ ತಗೊಳಕ್ಕೆ ಇಷ್ಟು ದಿನ ಬೇಕಾಯ್ತಾ? ಈಗ ಏನು ಡಾಟಾ ಅವ್ರು ಏನು ತೊಗೊಂತಾರೆ ಅಂತ ಈಗ ನಮ್ಗೆ ಅರ್ಥ ಆಗ್ತಾಯಿದೆ. ಬ್ಯಾಕ್ಲಾಗ್ ತುಂಬಕ್ಕೆ ಏನು ತೊಗೊಂತವ್ರೆ ಅಂತ ಈಗ ಸರ್ಕಾರ ಮೇಲೆ ನಮಗೆ ಡೌಟ್ ಆಗ್ತಾಯಿದೆ. ಈ ಒಂದು ವಿಚಾರ ಯಾವುದೇ ಆಗಬಾರ್ದು. ಈಗ ನೆನ್ನೆ ನೋಡಿ ನಾವು ನಮ್ಮ ಸೈನಿಕರು ಅವರು ಇವರೆಲ್ಲ ಸ್ವಲ್ಪ ಹೇಳಿದ ಕಡಲೆ ಭಾಸ್ಕರ್ ಪ್ರಸಾದ್ ಅವರ ಪತ್ರಿಕಾಗೋಷ್ಠಿಗಳು ಬಿಟ್ಬಿಟ್ಟು ಇವತ್ತು ಮೀಟಿಂಗ್ ಕರೆದವ್ರೆ. ಆಮೇಲೆ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮಂದಕೃಷ್ಣ ಮಾದಿಗರವರು ತೆಲಂಗಾಣ ಮತ್ತು ಆಂಧ್ರದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ನಿನ್ನೆ ಸನ್ಮಾನ ಸಮಾರಂಭ ಇಟ್ಕೊಂಡಿದ್ರು. ನಾವು ಅಲ್ಲಿ ಭಾಗವಹಿಸಿದ್ರಿ. ಅವರಿಗೆ ನಮ್ಮ ಪರವಾಗಿ ಮತ್ತು ಕ್ರಾಂತಿಕಾರಿ ಪಾದಯಾತ್ರೆ ಪರವಾಗಿ ನಾವು ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೀವಿ. ಈ ಹೋರಾಟಕ್ಕೆ ಆಂಧ್ರದಿಂದ ಬರ್ತಾರೆ, ಎಲ್ಲ ರಾಜ್ಯಗಳಿಂದ ಬಂದು ಈ ಹೋರಾಟದಲ್ಲಿ ಕೈ ಜೋಡಿಸ್ತಾರೆ. ಸರ್ಕಾರಕ್ಕೆ ನನ್ನ ಮಾನ ಮರ್ಯಾದಿದ್ರೆ ಇಮಿಡಿಯೇಟ್ಲಿ ನಮ್ಗೆ ಜಾರಿ ಮಾಡಿ. ಆಮೇಲೆ 2 ತಿಂಗಳ ಕಾಲಾವಕಾಶ ತೊಗೊಂಡಿದ್ದು ಏನು ಅವಶ್ಯಕತೆನೇ ಇರಲಿಲ್ಲ ನಮ್ಗಂತ. 2 ದಿನದಲ್ಲಿ, 3 ದಿನದಲ್ಲಿ ತೊಗೊಂಡ್ಬೋದು ನೀವು ಡಾಟಾನ. ಎಲ್ಲಿ ಯಾವುದೇ ಒಂದಂದ್ರೆ ಒಂದು ಜಿಲ್ಲಾ ಪಂಚಾಯತಿ ಒಬ್ಬ ಸಿಇಒ ಅವ್ರಿಗೆ ಹೇಳ್ಬಿಟ್ರೆ ಸಾಕು, ಇಮಿಡಿಯೇಟ್ಲಿ ನಿಮ್ಮ ಡಾಟಾ 2-3 ದಿನದಲ್ಲಿ ಬಂದ್ಬಿಡುತ್ತೆ. ಇದೇನು ಅವಶ್ಯಕತೆ ಇರಲಿಲ್ಲ ಅಂತ ನಮ್ಗನ್ಸುತ್ತೆ. ಇದೇನು ಮಾಡ್ತೀರ ಅಂದರೆ ಗೊಂದಲ ಮಾಡೋಕೆ ಏನೋ ಮಾಡ್ತಾವೆ ನಮ್ಮ ಸರ್ಕಾರ ಅಂತ ನಮ್ಗಂತ ಬೇಜಾರಾಗುತ್ತೆ. ದಯವಿಟ್ಟು ಇದೆಲ್ಲ ನಮಗೆ ದಿಕ್ತಪ್ಸಕ್ಕೆ ಹೋಗ್ರಿ. ಯಾಕಂದ್ರೆ ಪ್ರತಿಯೊಬ್ಬರು ಬುದ್ಧಿವಂತರಿದ್ದಾರೆ. ಇವತ್ತು ಏನು ನೀವು ಅಲ್ಲಿ ಮಾಡಿದ್ರು ಇನ್ನು 5 ನಿಮಿಷದಲ್ಲಿ ನಮಗೆ ಡಾಟಾ ಬಂದ್ಬಿಟ್ಟಿದೆ. ಇವತ್ತು ಇಲ್ಲಿ ಭಾಳ ಬುದ್ಧಿವಂತರಿದ್ದಾರೆ. ನಿಮ್ಗೆ ಕಾಂಗ್ರೆಸ್ ಸರ್ಕಾರದಲ್ಲಿ ಎಂತೆಂಥ ಅಧಿಕಾರಿಗಳಿದ್ದಾರೆ ಅಂತ ಅವರಪ್ಪನಂಥ ಅಧಿಕಾರಿಗಳು, ನಮ್ಮವರು ಇದು ಮಾದಿಗರ ಅಲ್ಲಿ ಅಧಿಕಾರಿಗಳಿದ್ದಾರೆ. ಇನ್ಫಾರ್ಮೇಷನ್ ಕೊಡೋಕೆ ಕೊಡ್ತಾರೆ. ಏನು ನೀವು ಕೊಡಲ್ಲ ಅಂತ ಇದು ಮಾಡಲ್ಲ ಅಂತ ತಿಳ್ಕೊಳಕ್ಕೆ ಹೋಗ್ರಿ. ಸರ್ಕಾರದಲ್ಲಿ ಏನು ನಡೆದು 5 ನಿಮಿಷದಲ್ಲಿ ಮೆಸೇಜ್ ಬರ್ತದೆ. ಇದನ್ನೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಮಾನ್ಯ ಮುಖ್ಯಮಂತ್ರಿಗಳೇ. ಮತ್ತು ನಮ್ಮ ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್.ಸಿ. ಮಹದೇವಪ್ಪನವ್ರಿಗೆ ಇನ್ನೂ ಕೈ ಮುಗಿದು ಕೇಳ್ಕೊತಾ ಇದ್ವಿ. ಯಾವುದೇ ಕಾರಣಕ್ಕೆ ಬ್ಯಾಕ್ಲಾಗ್ಗಳು ಮಾಡಿದರೆ ಅದನ್ನ ಇಮಿಡಿಯೇಟ್ಲಿ ರದ್ದು ಮಾಡಿ, ಯಾವುದೇ ಕಾರಣಕ್ಕೆ ನಮಗೆ ಒಳ ಮೀಸಲಾತಿ ಜಾರಿ ಆಗೋ ತನಕ ನೀವು ಮುಂದುವರಿಸಬಾರ್ದು ಅಂತೇಳಿ ನಾನು ಕೇಳುತ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್. ಬೇಕೇ ಬೇಕು, ಬೇಕೇ ಬೇಕು, ಜಾರಿಯಾಗಲಿ, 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 ಜಾರಿಯಾಗಲಿ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಒಳ ಮೀಸಲಾತಿ ವಿರೋಧಿಗಳಿಗೆ ಧಿಕ್ಕಾರ. ಒಳ ಮೀಸಲಾತಿ ವಿರೋಧಿಗಳಿಗೆ ಧಿಕ್ಕಾರ. ವಚನ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಧಿಕ್ಕಾರ. ಮಾನಗೆಟ್ಟ ಸರ್ಕಾರಕ್ಕೆ ಧಿಕ್ಕಾರ. ಮಾನಗೆಟ್ಟ ಸರ್ಕಾರಕ್ಕೆ ಧಿಕ್ಕಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬು ಜಗಜೀವನರವರ ಹೋರಾಟಕ್ಕೆ, ಬಾಬು ಜಗಜೀವನರವರ ಹೋರಾಟಕ್ಕೆ, ಕೃಷ್ಣಪ್ಪರವರ ಹೋರಾಟಕ್ಕೆ, ಕೃಷ್ಣಪ್ಪರವರ ಹೋರಾಟಕ್ಕೆ, ಕ್ರಾಂತಿಕಾರಿ ಪಾದಯಾತ್ರೆ ಹೋರಾಟಕ್ಕೆ, ಕ್ರಾಂತಿಕಾರಿ ಪಾದಯಾತ್ರೆ ಹೋರಾಟಕ್ಕೆ.